ಶ್ರೀನಿವಾಸಪುರ ತಾಲೂಕಿನ ಮುತುಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಇಂದು ಶಾಂತಿಯುತವಾಗಿ ನೆರವೇರಿತು. ಅಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿದ್ದು, ಪರಿಶಿಷ್ಟ ಜಾತಿಯ ಕೃಷ್ಣಮ್ಮ ಕೋಂ ಮಲ್ಲಪ್ಪ ಅವರನ್ನ ಎಲ್ಲಾ ಸದಸ್ಯರ ಏಕಮತದೊಂದಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಈ ಚುನಾವಣೆಯಲ್ಲಿ ಒಟ್ಟು 21 ಮಂದಿ ಸದಸ್ಯರಿದ್ದು, ಅವರಲ್ಲಿ 17 ಮಂದಿ ಹಾಜರಿದ್ದರು. ಉಳಿದ ನಾಲ್ವರು ಗೈರು ಹಾಜರಿದ್ದರು. ಹಾಜರಾದ ಎಲ್ಲಾ ಸದಸ್ಯರ ಒಮ್ಮತದಿಂದ ಕೃಷ್ಣಮ್ಮರವರನ್ನ ಆಯ್ಕೆ ಮಾಡುವ ಮೂಲಕ ಸಭೆ ಸಕಾಲಿಕವಾಗಿ ಮುಕ್ತಾಯವಾಯಿತು. ಉಪಾಧ್ಯಕ್ಷರ ಸ್ಥಾನಕ್ಕೆ ನಸೀಮುನ್ನೀಸ್ ಅವರು ಮುಂದುವರಿಯಲಿದ್ದು, ಪಂಚಾಯಿತಿ ಆಡಳಿತದಲ್ಲಿ ಅನುಭವ ಹಾಗೂ ಸಕಾರಾತ್ಮಕ ನಿಲುವು ತೋರಿದ್ದಕ್ಕಾಗಿ ಸದಸ್ಯರು ಪ್ರಶಂಸಿಸಿದರು. ಚುನಾವಣಾ ಪ್ರಕ್ರಿಯೆಯನ್ನು ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂತಹ ರಾಜೇಶ್ ರವರ ನೇತೃತ್ವದಲ್ಲಿ ಪಾರದರ್ಶಕವಾಗಿ ನಡೆಸಲಾಯಿತು. ಅವಿರೋಧವಾಗಿ ಆಯ್ಕೆಯಾದ ನಂತರ ಮಾತನಾಡಿದ ಅಧ್ಯಕ್ಷೆ ಕೃಷ್ಣಮ್ಮ ಕೋಂ ಮಲ್ಲಪ್ಪ ಅವರು, ಪಂಚಾಯಿತಿಯಲ್ಲಿ ಎಲ್ಲ ವರ್ಗದ ಜನರಿಗೂ ಸಮಾನ ಅವಕಾಶ ನೀಡುತ್ತಾ ಅಭಿವೃದ್ಧಿ ಕಾರ್ಯಗಳನ್ನು ವೇಗವಾಗಿ ಮುಂದುವರಿಸುವೆವು. ಸ್ವಚ್ಛತಾ ಕ್ರಮಗಳು, ಕುಡಿಯುವ ನೀರು, ರಸ್ತೆ ಮತ್ತು ಬೆಳಕಿನ ಸೌಕರ್ಯಗಳ ಸುಧಾರಣೆಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಹೇಳಿದರು. ಚುನಾವಣೆಯಲ್ಲಿ ಸ್ಥಳೀಯ ನಾಯಕರು, ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದು ಹೊಸ ಆಡಳಿತ ಮಂಡಳಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರಗಳಲ್ಲಿ ಕೇವಲ ಒಂದು ನಾಮಪತ್ರ ಮಾತ್ರ ಬಂದಿರುತ್ತದೆ. ನಿಗದಿತ ಸಮಯದೊಳಗೆ ಕೇವಲ ಒಂದು ನಾಮಪತ್ರ ಬಂದಿರುವುದರಿಂದ ಮುತುಕಪಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಯ ಅಧ್ಯಕ್ಷರ ಸ್ಥಾನಕ್ಕೆ ಪರಿಶಿಷ್ಟ ಜಾತಿ ಮಹಿಳೆ, ಅನುಸೂಚಿತ ಜಾತಿ ಶ್ರೀಮತಿ ಕೃಷ್ಣಮ್ಮ ಕೋಂ ಮಲ್ಲಪ್ಪರವರು ರಾಜಗುಂಡ್ಲಪಲ್ಲಿ ಗ್ರಾಮದ ಸದಸ್ಯರಾಗಿರುತ್ತಾರೆ. ಇವರು ಅಧ್ಯಕ್ಷರ ಸ್ಥಾನಕ್ಕೆ ನಾಮನಿರ್ದೇಶನ ಆಗಿರುತ್ತಾರೆ. ಈ ಒಂದು ಚುನಾವಣೆ ವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ, ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಈ ಒಂದು ಚುನಾವಣೆಯನ್ನು ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಹಂಗೆ 60 ತಿಂಗಳಿಗೆ ಆರು ಜನ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ನಮ್ಮ ನಾಯಕರು ಹೇಳ್ದಂಗೆ ನಾವು ನಡ್ಕೊಂಡಿದ್ದೀವಿ. ಈಗ ಅಧ್ಯಕ್ಷರಾಗಿ ರಾಜಗುಂಡ್ಲಪಲ್ಲಿ, ಮುತುಕಪಲ್ಲಿ ಪಂಚಾಯತಿ ರಾಜಗುಂಡ್ಲಪಲ್ಲಿ ಕೃಷ್ಣಮ್ಮ ಅವರು ಆಯ್ಕೆ ಆಗಿದ್ದಾರೆ. ಉಪಾಧ್ಯಕ್ಷರು ಸೇಮ್ ಮೊನ್ನೆ ಆದವರೇ ಅನೀಸ್ ನಸೀಂ ಮುನೀಸಾ ಅವರೇ ಮುಂದುವರಿದಿದ್ದಾರೆ. ನಮ್ಮ ರಮೇಶ್ ಕುಮಾರ್ ಹೇಳ್ದಂಗೆ ನಾವು ನಡ್ಕೊಂಡಿದ್ದೀವಿ. ನಮ್ಮ ರಮೇಶ್ ಕುಮಾರ್ ಅವ್ರ ನಾಯಕತ್ವದಲ್ಲಿ ನಾವು ನಡೀತಾ ಇದ್ದೀವಿ. ಮುಂದಿನ ಅಭಿವೃದ್ಧಿ ಮುತುಕಪಲ್ಲಿ ಪಂಚಾಯತಿಯಲ್ಲಿ ನಾವು ಬಂದಿನ್ನ 5 ವರ್ಷ ಆಗಿದೆ. ಇನ್ನೊಂದು 4 ತಿಂಗಳು, 5 ತಿಂಗಳು, 6 ತಿಂಗಳು ಸಿಗ್ಬೋದು. ಈಗ 4.5 ವರ್ಷ ಏನಾಗಿದೆಯೋ, ಅವ್ರದ್ದು 25 ವರ್ಷ ಇದ್ದು ಅವ್ರು ಮಾಡ್ದಿರ್ತಕ್ಕಂಥದ್ದು ನಮ್ಮ ಆರು ಅಧ್ಯಕ್ಷರು ಮಾಡಿ ತೋರಿಸಿದ್ದಾರೆ. ಮುಂದೆ ಇನ್ನೇನಿದೆಯೋ ಬಡವ್ರಿಗಾಗ್ಬೋದು, ಕೊನೆ ಮನುಷ್ಯರವರೆಗೂ ಏನು ಅಭಿವೃದ್ಧಿ ಇದೆಯೋ ಆ ಅಭಿವೃದ್ಧಿಯನ್ನು ನಮ್ಮ ಅಧ್ಯಕ್ಷರು, ಎಲ್ಲ ಅಧ್ಯಕ್ಷರು ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ರಮೇಶ್ ಕುಮಾರ್ ನಾಯಕತ್ವದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ತೀವಿ ಅಂತ ನಾಲ್ಕು ಮಾತು ಹೇಳಿ ನಮಸ್ಕಾರ.